ಏನಿದು ಗಟಾರ ನೀರೆಲ್ಲ ಹೊರಗೆ ತೆಗಿತಿರಲ್ಲ,
ಯಾವನ ಬಂದು
ಇವೇನ್ ಕುಡಿಯೋ ನೀರಾ ಏನ್ ಬಳಸೋ ನೀರಾ?
ಕುಡಿಯಾಕ ಬಳಸಾಕ
ಓಸ್ ಕಿವಿಗೆ ಬಳಸ್ತೀರಾ?
ಕುಡಿಬೇಕು ನಾವು ಮತ್ತೆ ನೀರಿಂದ
ಅಲ್ಲಲ್ಲ, ಇದೆಂತ ವ್ಯವಸ್ಥೆ ಇದು? ಗಟಾರದಾಗ ಪೈಪ್ ಬಿಟ್ರಲ್ಲ, ಎಲ್ಲ ರೋಗ ರುಜಿನಗಳು ಬರ್ತಾವ ಇಲ್ಲ
ಮತ್ತೆ ವ್ಯವಸ್ಥೆ ನೋಡ್ರಿ ಹಂಗೈತಿ. ಮತ್ತೆ ಎಲೆಕ್ಷನ್
ನೋಡ್ರ, ಆ ಪೈಪು ಇದಾಗಿದೆ ಅಲ್ಲಿ ನೋಡಿ, ಅಲ್ಲಿ ದೊಡ್ಡ ಜೂಮ್ ಹಾಕ್ರಿ ಸ್ವಲ್ಪ.
ಇಂಥ ನೀರು ಕುಡಿದ್ರಪ್ಪ ಅಂದ್ರ? ನೋಡಿ ಬಂಧುಗಳೇ, ಇದರಲ್ಲಿ ಎಷ್ಟೊಂದು ಹೊಲ್ಸಿದೆ. ಈ ಗಟಾರದಿಂದ ಅಮರಾಪುರ, ಸಿಂಧನೂರು ತಾಲೂಕಿನ ಅಮರಾಪುರ ಎನ್ನುವಂತ ಒಂದು ಗ್ರಾಮದ ಏನು ಮಹಿಳೆಯರು ಇಲ್ಲಿ ಏನು ಒಂದು ಗಟಾರದೊಳಗಡೆ ಪೈಪ್ ಕಾಣ್ತಾ ಇದೆ.
ಅದ್ ಒಳಗ್ ಹೋಗುತ್ತೆ, ಜಗ್ಗುತ್ ನೋಡ್ರಿ ನೀರು. ಅಲ್ಲಿ ನೋಡ್ರಿ, ನೀರ್ ನೋಡ್ರಿ.
ಆ ಪೈಪ್ ನೀರಿನ ಮೂಲಕ ನೀರನ್ನ ಬಳಸ್ತಾ ಇದ್ದಾರೆ. ಇದೇ ನೀರನ್ನ ಕುಡಿಯೋಕ್ಕೆ, ಸ್ನಾನ ಮಾಡ್ಲಿಕ್ಕೆ, ಮಕ್ಕಳಿಗೆ, ದನ ಕರುಗಳು ಕುಡಿಯಲಿಕ್ಕೆ ಎಲ್ಲದಕ್ಕೂ ಕೂಡ ಇದೇ ನೀರು ಬಳಸ್ತಾ ಇದ್ದಾರೆ.
ಎಲ್ಲದಕ್ಕ ದನ ಕರುಗಳಿಗೆ ಮನೆಗೆ ಎಲ್ಲ ವ್ಯವಸ್ಥೆ ವ್ಯವಸ್ಥೆ ಇವ ಇವ ನೀರೈತಿ.
ಯಾವ ರೀತಿಯಾಗಿದೆ ನೀರು ಅನ್ನುವಂಥದ್ದು ಕೂಡ ತಮ್ಮನ್ನು ಗಮನಿಸಬೇಕು. ಒಳಗಡೆ ಇದು ಚರಂಡಿ.
ಎಷ್ಟು ಸಲ ಗೆದ್ದ ಗೆದ್ದ ಬರ್ತಾರ, ನಮ್ದು ಏನ್ ಇಂಥ ಪರಿಸ್ಥಿತಿ ಕೆತ್ಕೊಳ್ರಿ.
ಆ ಏನಮ್ಮ,
ಇವ್ ಬರೇ ಎಲೆಕ್ಷನ್ ಗೆದ್ದ ಗೆದ್ದಿರ್ತಾರ, ಇಂಥ ನೀರಿಂದ ವ್ಯವಸ್ಥೆ ಮಾಡಿಕೊಡೋಳ್ರಿ.
ಬರೀ ಎಲೆಕ್ಷನ್ ಬಂದಾಗ ಮಾತ್ರ ಓಟ್ ಹಾಕ್ರಿ, ಕೈ ಮುಗಿತೀವಿ, ಕಾಲು ಮುಗಿತೀವಿ ಅಂತ ಇರ್ತಾರ.
ಹಾ, ಅದೇ ಅದೇ ಒಂದು ಅದನ್ನ ಇಟ್ಕೊಂತಾರ.
ನಾವು
ಎಲೆಕ್ಷನ್ ಹಾಕಿದ ಮೇಲೆ ಹೋಗ್ಬಿಡ್ತಾರ ಯಾರ ಮನೆಗೆ ಅವ್ರು ಗೆದ್ಕಂದ ಆಚೆ ಯಾರ ಮನೆಗೆ ಅವ್ರು ಕುಂತ ಬಿಡ್ತಾರ. ನಮ್ಮ ಜೀವನ ನೋಡಕಲ್ಲ.
ಎಲೆಕ್ಷನ್ಗೆ ಮಾತ್ರ ನಾವು ಅದನ್ನ ಮಾಡ್ತೀವಿ, ಇದನ್ನ ಮಾಡ್ತೀವಿ, ಹಂಗ್ ಮಾಡ್ತೀವಿ, ಹಿಂಗ್ ಮಾಡ್ತೀವಿ ಅಂತ ಹೇಳ್ತಾರ, ಸುಳ್ಳು ಹೇಳ್ತಾರ.
ಹಾ, ಅದನ್ ಮಾಡ್ತೀವಿ ಇದನ್ ಮಾಡ್ತೀವಿ ಅಂತ ಎಲ್ಲಾ ಬರ್ತಾರ. ಎಲ್ಲ ಹಾಕ್ಸ್ಕೊಂಡ್ ಗೆದ್ದ ಮೇಲೆ ಏನಿಲ್ಲ, ಯಾರ ಯಾರ ಪಾಡಿಗೆ ಅವ್ರು ತಮ್ಮ ಮನ್ಯಾಗ ಇರ್ತಾರ.
ಈ ಆಮೇಲೆ
ನಮ್ಮನ್ನ ಯಾರು ಕೇಳೋರ್
ನೋಡಿ, ನಿಮಗೆ ಮತ್ತೊಮ್ಮೆ ಸ್ಪಷ್ಟವಾಗಿ ತೋರಿಸ್ತಾ ಇದ್ದೀನಿ. ಇದು ಗಟಾರದಲ್ಲಿ ನೀರು.
ಹಾ, ಗಟಾರದಲ್ಲಿ ಅಲ್ಲಿ ಬಟ್ಟೆ ಬಟ್ಟೆ ತೊಳ್ಯಾಕತ್ತಾಳ,
ಏನು ಇಲ್ಲಿಗ ಇಲ್ಲೇ ಇಲ್ಲೇ ಬಟ್ಟೆ ತೊಳಿತಾ ಇದ್ದಾರೆ, ಇಲ್ಲೇ ಎಲ್ಲ ಬಟ್ಟೆಗಳು ತೊಳಿತಾರೆ. ಇವೇ ನೀರು ಬರ್ತವೆ, ಮತ್ತೆ ಇವೇ ನೀರು ಇಲ್ಲಿ ಗಟಾರಕ್ಕೆ ಹೋಗ್ತವೆ, ಮತ್ತೆ ಅಲ್ಲಿಂದನೇ ನೀರು ಹಿಡ್ಕೊಳ್ಳುವಂತ ಸ್ಥಿತಿ ನಿರ್ಮಾಣವಾಗಿದೆ.
ಅವ ನೀರು ಹಿಡ್ಕಂತ
ಇದು ಸಿಂಧನೂರು ತಾಲೂಕಿನ ಗೋಮರ್ ಏನೋ ಒಂದು ಅಮರಾಪುರ ಅನ್ನುವಂತ ಗ್ರಾಮದ ವ್ಯವಸ್ಥೆ.
ಗಂಡ ಮಗನ ಎತ್ಕೊಂಡ್ ನೀರ್ ಇಡ್ಬೇಕು.
ನೋಡಿ ಯಾವ ರೀತಿಯಾಗಿದೆ. ಇದು ಗಟಾರದಿಂದ ಬರುವಂತ ನೀರು.
ಹಚ್ಚಿ
ಆಮೇಲೆ ಅಲ್ಲಿ ಸೂಕ್ಷ್ಮವಾಗಿ ಗಮನಿಸಬೇಕು, ಅಲ್ಲಿ ಗಟಾರದಲ್ಲಿ ಪೈಪ್ ಹಾಕಿದ್ದಾರೆ. ಅದೇ ಪೈಪ್ ಮೂಲಕ ಕೊಡಗಳಿಗೆ ತುಂಬಿಸಿಕೊಳ್ಳುವಂತದ್ದು. ಈ ಕೊಡಗಳಿಗೆ ತುಂಬಿಸಿಕೊಂಡಂತ ನೀರ್ನ ನೀವು ಇದು ಕುಡಿಯಕ್ ಕೂಡ ಬಳಸ್ರ ನಮ್ಮ
ಎಲ್ಲ ಬಳಕೆ ಬಿಡ್ತೀವ್ರಿ ಮತ್ತೆ.
ದಿನ
ಕೆಲ ಮಂದಿ ಪೀಟ್ ನೀರ್ ತರ್ತಾರ.
ಹಾ
ಯಾರು ಯಾರು ಇರಲ್ಲ.
ದನಕರಗಳಿಗೆ, ಮಕ್ಕಳಿಗೆ ಸ್ನಾನ ಮಾಡಕ, ಬಟ್ಟೆಗೆ ಬಟ್ಟೆ ಎಲ್ಲವೂ ಇವೇ ನೀರು. ಇದ್ರ ಇದರಿಂದ ಏನಾದ್ರು ರೋಗ ರುಜಿನಗಳು ಬಂದವ ನಮ್ಮ ಯಾರಿಗನ?
ಬರ್ತಾವ.
ಎಷ್ಟೋ ಜನ ಹಾಸ್ಪಿಟಲ್ ಹೋಗ್ತಾರ್ರಿ, ಹೋಗ್ತಾರ್ರಿ.
ಎಷ್ಟ್ ಎಷ್ಟೋ ಜನ ಹಾಸ್ಪಿಟ್ಲ್ ಎಷ್ಟೋ ಜನ ಹಾಸ್ಪಿಟ್ಲ್ ಇದಾರೆ ಆಲ್ರೆಡಿ.
ತಡಿ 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 ತಡಿ.
ಹಾ, ಇರ್ಲಿ ಇರ್ಲಿ.
ಒಗಿಬೇಡ.
ಇದು ನಮ್ಮ ಸಂಬಂಧಪಟ್ಟಂತ ಪಿ ಡಿ ಒಗಳು ದಯವಿಟ್ಟು ಗಮನಿಸ್ಬೇಕು. ಏನಾದ್ರು ಪಿ ಡಿ ಒಗಳ ಗಮನಕ್ಕೆ ತಂದಿರ ನಾವ?
ಯಾ ಗಮನಿಸ್ತಾರ್ರಿ ಪೀಡವು ಎಲ್ಲಾರು ಎಲ್ಲಾರು
ಎಲ್ಲಾರಿಗೂ ತಂದಿವ್ರಿ, ಎಲ್ಲಾರು
ಹಾ,
ಯಾ ಗಮನಿಸಕಲ್ಲ.
ಮಾಡ್ಯಾರಿ, ನೀರ್ ಬಿಡವಲ್ರು.
ಯಾರು ಗಮನಿಸಕ್ಕಿಲ್ಲ ಅಂತೀಯ? ಸುಮ್ಮನೆ ಅವ್ರ ಕೆಲ್ಸ ಹಾಕತ್ನಾಗ ಮಾತ್ರ ಬರ್ತಾರ, ಹೌದಾ ಇಲ್ಲ?
ಇದಾ
ಇದನ್ನ ಏನು ನೋಡೋದೇ ಇಲ್ರಿ. ಮತ್ತೆ ಇಲ್ಲಿ ನೋಡ್ರಿ, ಅಲ್ಲಿ ಅಲ್ಲಿ ಮುಂದೆ ನೋಡ್ರಿ.
ಅಲ್ಲಿ ನೋಡಿ ಗಟಾರದ ಪರಿಸ್ಥಿತಿ ಯಾವ ರೀತಿಯಾಗಿದೆ. ಅದೇ ಗಟಾರದ ನೀರನ್ನ ಗಟಾರದಲ್ಲಿ ಪೈಪ್ ಹಾಕಿದ್ದಾರೆ.
ಆ ಕಡೆ ಸೈಡ್ ಕೂಡ ಇಡ್ತೀವಿ ನೋಡ್ರಿ, ನೀರ್ ಬಂದ್ರ ಆ ಕಡೆ ಸೈಡ್ ಕೂಡ ಪ್ರತಿಯೊಂದ್ ಬರೇ ಬರೇ ಗಟ್ರಾಗ ಹಿಡ್ಕೋಬೇಕು ನೀರು.
ಆ ಗಟಾರದಿಂದ ಅಲ್ಲಿ ಆ ಪೈಪ್ ಕಿತ್ತಿದ್ರೆ ಬರುತ್ತಲ್ಲ ಅದು? ಆ ಆ ಪೈಪ್ಗೆ ಈಗ ಇವು ಗಟಾರ ನೀರು ಅದು ಕೊಂಡವ ಈಗ ಸ್ವಲ್ಪ, ಹೌದಾ ಇಲ್ಲ?
ಬರ್ತಾವ್ರಿ. ಹಾ, ಹೋತಾವ್ರಿ ಮತ್ತೆ. ಒಳ್ಳೆ ಹೋತಾವ್ ಮತ್ತೆ.
ನೋಡಿ ಹೆಂಗಿದೆ ವ್ಯವಸ್ಥೆ.
ಹೋತಾವ್ರಿ ಮತ್ತೆ ನೀರು ಗಟರ.
ಇಲ್ಲೇ ಬಟ್ಟೆ ತೊಳಿತಾರೆ. ಆ-
ಫಸ್ಟ್ ನೀರಿನ ವ್ಯವಸ್ಥೆ ಮಾಡ್ಬೇಕು.
ಆ ಗಟಾರದಿಂದಾನೇ ನೀರ್ ಮೇಲಕ್ಕೆ ಬರ್ತಾವ ನೋಡಿ.
ಇವರಿಗೆ ಎಲ್ಲ ಆಗ್ತದೆ.
ನೋಡಿ ಎಂತ ವ್ಯವಸ್ಥೆ ಇದು ಇದು ನೋಡಿ ಗಮನಿಸ್ಬೇಕು. ನಮ್ಮ ಆ, ನನ್ನ ಅಕ್ಕ ತಂಗಿಯರು ಅಥವಾ ತಾಯಂದಿರು ಬಹಳಷ್ಟು ಕಷ್ಟಪಟ್ಟು ಗಟಾರದ ನೀರು ಮೂಲಕ ಹಿಡಿತಾರೆ. ಇವೇ ನೀರುಗಳನ್ನ ಕುಡಿಯುವಂಥದ್ದು, ಇವೇ ನೀರನ್ನ ದಿನನಿತ್ಯದ ಜೀವನಕ್ಕೆ ಬಳಸುವಂಥದ್ದು, ದನಕರಗಳಿಗೆ ಆ, ಹೀಗೆ ಯಾವುದಕ್ಕೆ ಬೇಕಾ ಆ ನೀ- ನೀರನ್ನ ಬಳಸುವಂಥದ್ದು. ಈ ತರ ಕಷ್ಟ ಅಥವಾ ಈ ತರ ಸಮಸ್ಯೆ ಇದ್ರೂ ಕೂಡ ಅಧಿಕಾರಿ ವರ್ಗದವರು, ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ಬೋದು, ಜೊತೆಗೆ ಆ, ಬ- ಯಾವುದು ಆ, ಗ್ರಾಮ ಪಂಚಾಯಿತಿಯ ಪಿ ಡಿ ಒಗಳಾಗಿರ್ಬೋದು, ಯಾರು ಕೂಡ ಗಮನ ಸೇರಿ ಗಮನ ಹರಿಸದಿರುವಂತದ್ದು ಕೂಡ ವಿಪರ್ಯಾಸದ ಸಂಗತಿ.
ಆ ಗಟರ್ದಾಗ ಹಿಡಿಬೋದು, ಈ ಗಟರ್ದಾಗ ಇಟ್ಟಿವಿ.
ಹಾ, ಆ ಗಟರ್ ಹಿಡಿಬೇಕು, ಈ ಗಟರ್ ಹಿಡಿಬೇಕು, ಬರೇ ಪ್ರತಿಯೊಂದು ಗಟರ್ಗಳಾಗ.
ಬರೇ ಗಟಾರ ಬಂದಾಗ ನೀ- ಗಟಾರ ಗಟರ್ ನೀರು ಮಾಡ್ತಾರೆ, ಹಿಡಿಬೇಕು ನೀವು ಅಷ್ಟೇ.
ಹಾ, ಹಿಡಿಬೇಕು, ಒಟ್ಟ ಗಟರ್ದಾಗ ಹಿಡಿಬೇಕು.
ಹಾ.
ನೋಡಿ ಇದು ಸ- ಮತ್ತೊಮ್ಮೆ ನೀವು ಸೂಕ್ಷ್ಮವಾಗಿ ಗಮನಿಸಬಹುದು. ಸ್ವಲ್ಪ ಸರಿ ಅಮ್ಮ, ಇಲ್ಲಿ ಗಟಾರದಲ್ಲಿ ಪೈಪ್ ಹಾಕಿದ್ದಾರೆ. ಆ ಪೈಪ್ ಲೂಸ್ ಆಗಿದೆ. ಆ ಗಟಾರ್ಗೆ ಪೈಪ್ ಹಾಕಿದಂತ ನೀರುಗಳು ಪೈಪಿಗೆ ಇವೇ ಗಟಾರದಗಳು ನೀರು ಹೋಗ್ತವೆ.
ಅಲ್ಲಂಗ್ ಕಪ್ಲಿನ್ ಕುಂದ್ರಿಸಿಲ್ರಿ, ಅದಕ್ಕಾಗಿ ನೀರ್ ಬರಕತ್ತಾವ.
ಅವೇ ಅಲ್ಲಿ ಕಪ್ಲಿಂಗ್ ಕುಂದ್ರಿಸಿಲ್ಲಲ್ಲ.
ಹಾ, ಕುಂದ್ರಿಸಿಲ್ಲ ಅಲ್ಲಿ.
ನಳಕ ನೀರು ಏರವಲ್ರಿ, ಏರವಲ್ವು ನಳಕ.
ಕುಂದ್ರಲಾರ್ದು ಪೈಪ್ ಜಾಯಿಂಟ್ ಮಾಡ್ಕೊಂಡು ಹಿಡಿಯಕತ್ತಿ.
ಹಾ.
ಅಸ ಎಲ್ಲ ಹಾಕ್ಯಾರ, ಬರೋವಲ್ವು, ಇಲ್ಲೇ ಬಂದ್ ಹಿಡ್ಕೊಂತವಿ.
ನೀರ್ ಸುರತ್ತ ಹೇಳಲ್ಲ.
ನೋಡಿ ಈ ತರ ವ್ಯವಸ್ಥೆ ಇದ್ದಾಗ ಅಧಿಕಾರಿ ವರ್ಗದವರಾಗಿರ್ಬೋದು, ಮತ್ತೆ ಸಂಬಂಧಪಟ್ಟಂತ ಅಧಿಕಾರಿಗಳಾಗಿರ್ಬೋದು, ಮತ್ತೆ ಈಗ ಚುನಾವಣೆಗೆ ಬಂದ ನೀವು ಕೇಳ್ರಮ್ಮ, ಎಲೆಕ್ಷನ್ ಓಟ್ ಹಾಕಕ್ ಬರ್ತಾರೆ ಅವ್ರನ್ನ ಕಿವಿ ಹಿಡ್ಕೊಂಬಂದು ಇಲ್ಲಿ ಬಿಡ್ರಿ.
ಕೇಳನ್ರಿ, ಕೇಳಿ ಕೇಳಿ ಸಾಕಾಗೈತಿ.
ಬಾ, ಕೇಳಿ ಕೇಳಿ ರಗಡ ಆಗೈತಿ.
ಊರಕ್ಕಾರ ಮಾಡ್ಕೊಂತಾರ ಮಾಡ್ಕೊಂತಾರ ಏನ್
ಹಾ, ಇಲ್ಲಿ ಅವ್ರು ಅಲ್ಲಪ್ಪ ನಾನು ಅದನ್ನ ಇದು ಮಾಡ್ತಂತಾರಲ್ಲ, ಹಾ, ಇಲ್ಲಿ ಬರ್ರಿ ಅಂತಾರ.
ಹಾ, ಎಲ್ಲ ಮಾಡ್ಸ್ಬೇಕು. ಎಲ್ಲ ಒಟ್ಟ ಎಲೆಕ್ಷನ್ ಹಾಕತ್ತ ನಾವ್ ಅಷ್ಟ ಮಾಡಿಸ್ತು ಅಂತಾರ್ರಿ.
ಇಲ್ಲಿ ಬ ಹಾ
ಆಮೇಲೆ ಯಾರು ಮಾಡ್ಸಕಲ್ಲ, ಯಾರು ಒಟ್ಟ ಹೆಂಗೈತಿ ಅಂತ ತೋರ್ಸೈತಿ ಊರಾಗ ಅಂತ ನೋಡಕ ಬರ
ನೋಡಕ್ ಬರಲ್ಲ, ಯಾರು ಹೇಳಕ್ ಬರಲ್ಲ.
ಬೇಡ್ರಕಂದ್ ಹೋಗ್ಬೇಕಪ್ಪ ಯಪ್ಪ ನೀರಿಗೆ ನಾವು.
ಇಲ್ಲ
ಯಾರ ಜೀವನ ಅವ್ರಿಗೆ.
ಹಾ.
ನೋಡ್ರಿ, ಇವತ್ತಿನಿಂದ ನೀರ ಬಿಡಗಲ್ಲ ಅಂತ ಮತ್ತೆ
ಬಿಡಗಲ್ಲ, ಆಗಿ ಹೋತು.
ಇವೇ ನೀರು ಮತ್ತೆ ಇಷ್ಟ್ ಸ್ವಲ್ಪ ದಿನ ಆದ್ಮೇಲೆ ಮತ್ತೆ ನೀರು ಬಿಡಲ್ಲ.
ಬಿಡೋದೇ ಇಲ್ಲ, ಇವತ್ತ ಲಾಸ್ಟ್.
ಮತ್ತೆ ಕೆರೆಗೆ ದಬ್ಕೊಂಬರ್ಬೇಕು.
ಅಲ್ಲಿ ಹೋಗ್ಬೇಕು ಎರಡ್ ಕಿಲೋಮೀಟರ್ ಮೂರ್ ಕಿಲೋಮೀಟರ್
ಕೆರೆಗೆ ದೂರ ಹೋಗ್ಬೇಕು, ಯಾ ಮೂರ್ ಕಿಲೋಮೀಟರ್ ನೀರ್ ಹೋಗ್ಬೇಕು.
ಇವತ್ತು ಮಾತ್ರ ಈ ನೀರುಗಳು ಈ ತರ ವ್ಯವಸ್ಥೆ ನಮ್ಮ ಅಮರಾಪುರ ಗ್ರಾಮದಲ್ಲಿ ನಡೆದಿದೆ.
ಇವಾಗ ಕೂಡ ಬಿಡಲ್ಲ ಅಂತಲ್ರಿ, ನಾಳೆ ಬಿಡಲ್ಲ ಅಂತ.
ಹಾಗಾಗಿ ಸಂಬಂಧಪಟ್ಟಂತ ಅಧಿಕಾರಿಗಳು ಗಮನಿಸಬೇಕು, ಈ ಸಮಸ್ಯೆಗಳಿಗೆ ಆದಷ್ಟು ಬೇಗ ಪರಿಹಾರನ ಕೊಡಬೇಕನ್ನುವಂತ ವಿಚಾರವನ್ನ ಈ ಮೂಲಕ ತಿಳಿಸ್ತಾ ಇದ್ದೀನಿ. ನಾನು ಕೂಡ ಪಿ ಡಿ ನೋಡಿ ನೋಡಿ
ಮುಗೀತು ಮುಗೀತು ತೋರಿಸು.
ಹಾ, ಮುಗೀತು, ಆಯ್ತು, ಹೋದ್ರಿ.
ಇಲ್ಲಿ ಆ ಗಟಾರ್ ನೀರೆಲ್ಲ ಒಳಗೆ ಹೋಗ್ತಾವ ಈಗ.
ಒಳಗ್ ಹೋಗಂತಾವ್ ನೋಡು.
ನೋಡಿ ಅಲ್ಲಿ ನೋಡು, ಗ- ಗಟಾರ್ ನೀರು ಒಳಗೆ ಹೋಗ್ತಾವ ನೋಡಿ ಅಲ್ಲಿ ನೋಡಿದ
ಹಾ, ಒಳಗ್ ಹೋಗಂತಾವ್.
ಅಯ್ಯೋ,
ಮತ್ತೆ ನೀರ್ ಬಂದ್ ಆ
ಮತ್ತೆ ಒಳ್ಳೆ ಅವೇ ಹಿಡ್ಕೊಬೇಕು.
ಗಟ್ಟಾರದ್ದು ನೀರು ಮೇಡಮ್ ನೋಡಿ ಪಾಪ.
ನೋಡಿ ಈ ಗ- ಗಟಾರ್ ನೀರ ಅದು.
ಮತ್ತೆ ಅದು ತುಂಬಿ ಅಲ್ಲಿ ಬರದಾ?
ಹಾ, ಈಗ
ಎಲೆಕ್ಷನ್ ಓಟ್ ಹಾಕಕ್ಕಂತ.
ಏನು?
ಈ ಗಟಾರ್ ನೀರು ಪೈಪಿಗೆ ಹೋಗುತ್ತೆ, ಮತ್ತೆ ಈಗ ಈ ಅದನ್ನ ಪೈಪ್ ಇಡೋದು, ಮತ್ತೆ ಇವ್ನ ತುಂಬ್ಕೊಳ್ಳೋದು.
ಹೋಗ್ತದೆ.
ನೋಡಿ ನೀರು ಹೋಗ್ತಾ ಇದಾವೆ ತಾನೆ ಒಳಗಡೆ.
ಆಗಲ್ಲ, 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 ಆಗಲ್ಲ.
ಹಾ, ಮತ್ತೆ ಇಡತ್ತ ನೋಡ್ರಿ, ಮತ್ತೆ ಹಂಗೆ
ಈ ತರ ಸಮಸ್ಯೆಗಳು ಸಂಬಂಧಪಟ್ಟಂತ
ಅಣ್ಣ ಹುಳಾಗ ಅಣ್ಣ ಹುಳ ಹೇಳಿ ಹುಳ ಕಸ.
ಯಾರು ಮಾಡಿಕೊಡಗಲ್ರಿ ನೀರಿನ
ಹ್ಮ್, ಕಸ ಗಿಸ ನೀರು ನೋಡಿ ಹೆಂಗಿದೆ.
ನೀರಿಂದ ವ್ಯವಸ್ಥೆ ಯಾರು ಮಾಡಿಕೊಡಗಲ್ರಿ.
ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡಗ, ಅಲ್ಲಿ ನೋಡು, ನೀರು ಹೋಗೋದು ನೋಡೋದು. ಗಟ ಗಟಾರ್ ನೀರು ಒಳಗಡೆ ಹೋಗುತ್ತೆ ತಾನೆ ಪೈಪಿಗೆ.
ಹಾ.
ಜನಗಳು
ಹಾ.
ಅರ್ಥ ಮಾಡಿಕೊಳ್ಳ್ರಿ ಜನಗಳು.
ಅದೇ ನೀರು ಮತ್ತೆ ಸ್ಟಾರ್ಟ್ ಆದ ಕೂಡಲೇ ಮತ್ತೆ ಅದೇ ನೀರು ಬರುತ್ತೆ.
ಹೆಂಗಮ್ಮ ಹಂಪನಗೌಡ ಐದ್ನೂರು ಕೊಟ್ನ, ಕಾಂಗ್ರೆಸ್ ಐದ್ನೂರು ಕೊಟ್ನ ಅಂತ ಅವ್ರಿಗೆ ಹಾಕ್ತಾರ ಜನಗಳು.
ಇವರು ಅದೇ ನೀರು ಹಿಡ್ಕೋಬೇಕು.
ಅರ್ಥ ಮಾಡ್ಕೊಂಡ್ ಬದ್ಲಾದ್ರ ಬ ಒಳ್ಳೆ ಪಕ್ಷ ಇದ್ರೆ ಒಳ್ಳೇದಾಗ್ತ ಎಲ್ಲ ಬೆಳೆ.
ಇಲ್ಲಿ ಓಡ್ಬಾ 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 ಜಲ್ದಿ ಬಾ. ನೋಡಿ ನೀರುಗಳು,
ಇವ ಅರ್ಥ ಮಾಡ್ಕೊಳ್ರಿ ಜನಗಳು, ಏನ್ ಮಾಡಕ್ಕಿಲ್ಲ ಮತ್ತೆ ಹಿಂಗೆ
ಗಟಾರ್ ನೀರು ಪೈಪಿಗೆ ಹೋಗುವಂತದ್ದು ನೋಡಿ. ಓಡ್ಬಾ ಓಡ್ಬಮ್ಮ, ಗಟಾರ್ ನೀರು ಪೈಪಿಗೆ ಹೋಗ್ತಾ ನೋಡ್ಗ.
ಹೌದೌದು.
ಜನಗಳು ಅರ್ಥ ಅರ್ಥಾತ್ಮ ಅಮ್ಮ
ಮತ್ತೆ ನೀರು ಬಂದ್ಮೇಲೆ ಅವೇ ನೀರು ಹಿಡ್ಕೋಬೇಕು ಇವರು. ನೋಡಿದ್ರ ಗಟಾರ್ ನೀರು
ನೋಡ್ರಮ್ಮ, ನೋಡ್ರಿ ಊರಿನ ಪರಿಸ್ಥಿತಿ ನೋಡಿ, ಹೆಂಗ್ ಮಾಡ್ತಾರ ನೋಡ್ರಿ.
ಅರ್ಥ ಮಾಡ್ಕೊಳ್ರಿ ಜನ.
ಅಲ್ಲಮ್ಮ, ನೀವು ಎಚ್ಚೆತ್ಕೋಬೇಕು, ಜನಸಾಮಾನ್ಯರು ಎಚ್ಚೆತ್ಕೋಬೇಕು.
ಅವ್ರಿಗೆ ಹಾಕ್ಬೇಕಂತಾರ.
ಈ ಜೆ ಸಿ ಬಿ ಪಕ್ಷಗಳನ್ನ ತರಿಬೇಕು.
ನೋಡಿ. ಬಟ್ಟೆ ತೊಳೆದ ನೀರು, ಸ್ನಾನ ಮಾಡಿದ ನೀರು, ಗಟಾರ್ ನೀರುಗಳೆಲ್ಲ ಪೈಪಿಗೆ
ಯಾಕಂದ್ರೆ ಹಣ ಅಂತಾರೆ ಅಂತದ್ನ ನೀವು
ಎರಡು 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 ಕೆಜಿ
ಒಳಗಡೆ ಹೋಗ್ತವೆ.
ಒಂದ್ ಸಾವಿರ
ಚಿಕನ್ ಕೊಟ್ಟನೆ ಇಂತ
ಆ
ಕೊಟ್ಟಿದ್ರೆ ಎರಡ್ ಸಾವಿರ ಕೊಡ್ತಾರ ಅಂತ
ಎರಡ್ ಸಾವಿರ
ಪೈಪ್ಗಳೆಲ್ಲವೂ ಕೂಡ ಈಗ
ಹೇಳ್ಬಿಟ್ಟು ನೀವು ಅವ್ರ ಮಾತು
ಕೊಡ್ತಾನ ಅಂತ ಯಾಕೆ
ಕುಡಿಯಕ್ಕೆ ನೀರಿಗೆ
ಕೇಳ್ಕೊಂಡು ಹಾಕ್ತೀರಿ. ಇವತ್ತು ಇಂಥ
ಜನ ಅರ್ಥ
ಬರ್ತವೆ.
ಪರಿಸ್ಥಿತಿ ಅನುಭವಿಸ್ಬೇಕಾಗತ್ತಿ.
ಯಾರು ಒಳ್ಳೇರ್ ಯಾರು ಯಾರು ಕೆಟ್ಟದ್ ಮಾಡ್ತಾರ ಅಂತ ಕೇಳ್ರಿ.
ಹಾಗಾಗಿ ನನ್ನ ಆತ್ಮೀಯ ನಾಗರಿಕ ಬಂಧುಗಳು, ಒಂದು ಒಳ್ಳೆಯ ವ್ಯವಸ್ಥೆಗಾಗಿ, ಬದಲಾವಣೆಗಾಗಿ ಒಂದು ಬದಲಾವಣೆ ನಿಮ್ಮ ಮುಂದಿದೆ.
ನಾವ್ ಒಳ್ಳೇದ್ ಮಾಡ್ತಿದ್ರೆ ಹಾಕೊಳ್ರಿ. ಎರಡು ಕೆಜಿ ಚಿಕನ್ ಐದ್ನೂರು ಕೊಟ್ಟನೆ ಹಂಗ ಜನಗಳು ಪಡ್ಕೊಂಡ್ರಿ.
ನಮ್ಗ್ ನೀರಿನ ವ್ಯವಸ್ಥಾನ ಮಾಡವಲ್ರು. ನೀರಿಂದ ಇತ್ತಂದ್ರ ಅಯ್ಯವ್ವ ನಾಲ್ಕು ಕಿಲೋಮೀಟರ್
ಕಾಂಗ್ರೆಸ್ ಗೆದ್ದ ಮೇಲೆ ಐತಿ, ಏ ಮಾಡಂತ ಅಂತಾರ. ಏ ಸರ್ ಮಾಡಿ, ಏ ಮಾಡಂತ. ಆಮೇಲೆ ಅವ್ರು, ಏ ನೀ ಬಂದೇನ ಮಾಡಿ, ನೀ ಬಂದ್ರೆ ಮಾಡಿ ಕೊಡ್ತಾನ ಅಂತಾರ. ಅವ್ರ ಏನೊಂದು ಹಳ್ಳ ಹಾಕ್ಬಿಡ್ತಾರ.
ಅಲ್ಲಮ್ಮ, ಅವ್ರು ಎರಡ್ ಸಾವಿರ ರೂಪಾಯಿ ನಿಮ್ಗೆ ಕೊಡ್ತಾರಲ್ಲ, ನಿಮ್ ದುಡ್ಡು
ಅದ್ರಂಗಮ್ಮ ಜನಗಳು ಅರ್ಥ ಮಾಡ್ಕೋಬೇಕಮ್ಮ.
ಸೊ ಮೈ ಪೈ ಇದು ತುರಿಕೆ ಬರಲ್ವಾ?
ಅದು, ನಿಮ್ ತೆರಿಗೆ ದುಡ್ಡು ನಿಮ್ಗೆ ಕೊಡ್ತಾರೆ.
ನಿಮ್ಮಮ್ಮ ನೀವು ಬಸ್ಸಿಗೆ ಇದು ಬಸ್ಸಲ್ಲಿ ಕೊಟ್ಟ ಅವ ದುಡ್ಡು ಹಾಕ್ತಾರ.
ಆ ಮೈ ತುರಿಕೆ ಬರಲ್ವಾ?
ಅವ್ ಮನೆ ಒಳಗ್ ತಂದ್ ಹಾಕಂಗ್ ಸಿದ್ದರಾಮ ಯಾರು ಹಾಕಲ್ಲ.
ಹ
ಸಣ್ಣ ಮಕ್ಕಳಿಗೆ ಗುಳ್ಳೆ ಗುಳ್ಳೆ ಆ ಕಡೆ
ನಮ್ಮ ರೊಕ್ಕ
ಗುಳ್ಳಿ ಗುಳ್ಳಿ ಇದಾವಲ್ಲ ಮೈಯೆಲ್ಲ
ನೀರ್ ಹೆಂಗ್ ಎಳ್ಕೊಂತ ಪೈಪು ಯಾವ ತರ ಎಳಿತಿದಿಲ್ಲ ಊಟ
ಗುಳ್ಳೆದತ್ತ ಬಬ್ಬಿನದೆಲ್ಲ ಬೈತಾವ
ಎಳಿತೈತಲ್ಲ. ಮತ್ತೆ ಅವೇ ನೀರು ಮತ್ತೆ ಈಗ ಕುಡಿಬೇಕು ಇವ್ರು. ಹೊರಗೆ ಬಂದ ಅವೇ ನೀರು ಬಳಸ್ಬೇಕು ಇವ್ರು.
ಎಲ್ಲ ಸೈನ್ ಮಾಡಿ ಕೊಟ್ಬಿಡಕಮ್ಮ ಎಲ್ಲ
ಜನರು ಸತ್ರು ಪರವಾಗಿಲ್ಲ ಅವ್ರಿಗೆ ಜೆ ಸಿ ಬಿ ಪಕ್ಷದ
ಆಯ್ತು ಬರ್ರಿ. ಇವ್ರಂತೂ ಜನ ಅಂತೂ ಉದ್ಧಾರ ಆಗಲ್ಲ. ಎಲ್ಲಿವರೆಗೂ ಹಣಕ್ಕೆ, ಎಂಡಕ್ಕೆ, ಕುಕ್ಕರ್ಗೆ, ನಿಕ್ಕರ್ಗೆ, ಎರಡ್ ಸಾವಿರಕ್ಕೆ ಚಿಕನ್ಗೆ ಓಟ್ ಹಾಕ್ತಾರೆ ಅಲ್ಲಿವರೆಗೂ ನಿಮ್ಮ ಪರಿಸ್ಥಿತಿ ಹಿಂಗೆ.
ಈಗ ಮತ್ತೆ ಏನ್ ಮಾಡ್ಬೇಕನ್ನಂಗೈತಿ.
ಅಲ್ಲಲ್ಲ, ಈಗ ನಾವ್ ಅನ್ನಕ್ಕೇನಲ್ಲ, ಇವ್ರದ್ದು ಕರ್ಮ ಇವ್ರೇ ಅನುಭವಿಸ್ತಾರ. ಎರಡ್ ಸಾವಿರ ಎರಡ್ ಎರಡ್ ಸಾವಿರ ಕೊಟ್ಟವನಿಗೆ ಓಟ್ ಹಾಕಿದ್ರಿ, ಎರಡ್ ಎರಡ್ ಕೆಜಿ ಚಿಕನ್ ಕೊಟ್ಟವನಿಗೆ ಓಟ್ ಹಾಕಿದ್ರಿ, ಈಗ ನಿಮ್ಮ ಅನು ಕಷ್ಟ ನೀವು ಅನುಭವಿಸ್ರಿ.
ಅಭಿವೃದ್ಧಿ ಮಾಡ್ತಾರೆ. ನಾವ್ ಇಂಥ ನೀರ್ ಕುಡ್ದು ಸಾಯಕತ್ತೀವಿ. ಇನ್ನು ಇದೇ ತರ ನೀವು ಅದನ್ನ ಬಳಸ್ತೀರಾ?
ಇವ್ರು ಬಂದ ನೀವು.